ರೈತರ ಮಕ್ಕಳ ಹಕ್ಕುಗಳನ್ನ ಕಿತ್ಕೊಳ್ತಕ್ಕಂಥದ್ದು, ಹತ್ತಿಕ್ಕತಕ್ಕಂಥದ್ದು ಪ್ರಯತ್ನವನ್ನ ಮಾಡಬಾರ್ದು.
ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ?
ಅಲ್ಲಿ ಆ ಥರ ನಡೀತಾ ಇದೆ, ಇಲ್ಲಿ ಈ ಥರ ನಡೀತಾ ಇದೆ.
ರೈತರ ಗೋಳು ಕೇಳುವವರು ಯಾರು?
ಪ್ರಾರಂಭ ಆಗಲಾರದ ಕಂಪನಿ ವಿರುದ್ಧ ಹೋರಾಟ ಯಾಕೆ?
ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ? ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ?
ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು, ರೈತರ ಮಕ್ಕಳ ಪರವಾಗಿ. ಹಾಗಾದ್ರೆ ನಮ್ಮ ಜಮೀನನ್ನು ಯಾಕೆ ಕಿತ್ಕೊಡ್ಬೇಕು ಅವರು? ಅವತ್ತೇ ಪರಾಮರ್ಶೆ ಮಾಡಬೇಕು. 20 ವರ್ಷ ಇರಲಾರ್ದಂತ ಹೋರಾಟ ಇವಾಗ ಯಾಕೆ?
ರೈತರ ಗೋಳು ಕೇಳುವವರು ಯಾರು?
ರೈತರು ರೈತರ ಮಕ್ಕಳಿಗೆ ಬೆಲೆನೇ ಇಲ್ವಾ? ರೈತರು ರೈತರ ಮಕ್ಕಳಿಗೆ ಬೆಲೆನೇ ಇಲ್ವಾ?
ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ? ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ? ಬೇಕೇ ಬೇಕು. ರೈತರ ಗೋಳು ಕೇಳುವವರು ಯಾರು? ರೈತರ ಗೋಳು ಕೇಳುವವರು ಯಾರು? 18 ವರ್ಷ ಭೂಮಿ ಕಳೆದುಕೊಂಡ ರೈತರಿಗೆ, 18 ವರ್ಷ ಭೂಮಿ ಕಳೆದುಕೊಂಡ ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ. 18 ವರ್ಷ ಭೂಮಿ ಕಳೆದುಕೊಂಡ ರೈತರಿಗೆ, 18 ವರ್ಷ ಭೂಮಿ ಕಳೆದುಕೊಂಡ ರೈತರಿಗೆ ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ? ರೈತರ ಗೋಳು ಕೇಳುವರು ಯಾರು? ರೈತರ ಗೋಳು ಕೇಳುವರು ಯಾರು? ಬೇಕೇ ಬೇಕು, ಬೇಕೇ ಬೇಕು. 18 ವರ್ಷ ಭೂಮಿ ಕಳೆದುಕೊಂಡ ರೈತರಿಗೆ, 18 ವರ್ಷ ಭೂಮಿ ಕಳೆದುಕೊಂಡ ರೈತರಿಗೆ ರೈತರ ಗೋಳು ಕೇಳುವರು ಯಾರು? ಬೇಕೇ ಬೇಕು,
ಮನವಿ ಮಾಡಿಕೊಂಡಿದ್ದೇವೆ.
ಶಾಸಕರು ಅದನ್ನ ಇದನ್ನ ಮಾಡ್ಕೊಂಡು
ಈಗ ಮೇಡಮ್ ಅವರು ಬರೋ ಅಧಿವೇಶನದಲ್ಲಿ ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ತಾರ.
ದಯವಿಟ್ಟು ಮೇಡಮ್, ಭೂಮಿ ಕಳ್ಕೊಂಡೆ ಸರ್.
ಚರ್ಚೆ ಆದ್ಮ್ಯಾಗ ಒಂದ್ಸರಿ ಇಲ್ಲಿ ಕರೆನ ಬರ್ತಾರ, ಈ
ನಮ್ದು ಸ್ವಲ್ಪ ಮೇಡಮ್ ನೀವು ಅರ್ಥ ಮಾಡ್ಕೊಳ್ಳಿ ದಯಮಾಡಿ.
ದಯವಿಟ್ಟು ನಮಗೆ ಅಧಿವೇಶನದಲ್ಲಿ
ವಿಷಯದ ಬಗ್ಗೆ ಮಾತಾಡ್ತಾರ.
18 ವರ್ಷ ಆಯ್ತು ಮೇಡಮ್.
ಈ ಒಂದು ಚರ್ಚೆಯನ್ನು
ಈ ಚರ್ಚೆ
ಏನಾಗೈತೆ?
ಮಂಡನೆ ಮಾಡಕ್ ಮೇಡಮ್.
ಸ್ವತಃ ನೀವು ಮಾಡ್ಲೇಬೇಕು ಮೇಡಮ್.
ರೈತರ ಮೇನ್
ಯಾರು ತಲೆ ಕೆಡಿಸ್ಕೊಂತ ಇಲ್ಲ ಮೇಡಮ್. ನಮ್ಮ company ಒಳ್ಳೇದಾಗ್ಬೇಕು.
MB Patil
ರೈತರಿಗೆ ಸ್ಪಂದನೆ ಮಾಡಿ ದಯವಿಟ್ಟು ನಮಗೆ ಒಂದು ನ್ಯಾಯ ಕೊಡಿಸ್ಲೇಬೇಕು ಮೇಡಮ್.
ನೀವು ಮಾತಾಡ್ಲೇಬೇಕು ಮೇಡಮ್.
ಇಲ್ಲ ಕಾರ್ಖಾನೆ ಸ್ಥಾಪನೆ ಆಗ್ಬೇಕು, ಇಲ್ಲ ಸರ್ಕಾರಿ ನೌಕರಿ
ಒಂದ್ಸಾರಿ ಮಾತಾಡಿದ್ರಿ ಕಂಪ್ನಿ ಪರವಾಗಿ
ನಿಮ್ಮಿಂದ ನಮಗೆ ನ್ಯಾಯ ಬೇಕೇ ಬೇಕು ಮೇಡಮ್.
ಕೊಡ್ಲೇಸ್ಲೇಬೇಕು ಮೇಡಮ್. ಈಗ ಇನ್ನೂ
ಬೇಕು ಮೇಡಮ್. ನೀವು
ಕಾರ್ಖಾನೆ ಸ್ಥಾಪನೆ ಆಗಿಲ್ಲ. ಯಾರ್ಯಾರೋ ಸುಳ್ಳು ಸುಳ್ಳ ಹೋರಾಟ ಮಾಡಿ ಆ ಬೂದಿ ಬರ್ತದೆ, ಈ ಕಾರ್ಖಾನೆ ಸ್ಥಾಪನೆ ಆಗಿಲ್ಲ, ಬೇರೆ ಕಂಪ್ನಿ ನಾವು ಭೂಮಿ ಕಾರ್ಖಾನೆ ಸ್ಥಾಪನೆ ಆದ್ರೆ ಹೆಂಗ?
ಬೂದಿ ಹೆಂಗ ಬರ್ತದ? ಹೆಂಗ ಸಾಧ್ಯ? ಬೂದಿ ಬರ್ತಕ್ಕಂಥ ಕಂಪನಿ ವಿರುದ್ಧವಾಗಿ ಹೋರಾಟ ಮಾಡ್ಲಿ, ನಮ್ಗೇನು ಅಭ್ಯಂತರ ಇಲ್ಲ.
ಕಾರ್ಖಾನೆ ಸ್ಥಾಪನೆ
ಪ್ರಾರಂಭ ಆಗಲಾರದ ಕಂಪನಿ ವಿರುದ್ಧ ಹೋರಾಟ ಯಾಕೆ? ಈ ಧೋರಣೆ ಯಾಕೆ?
ಬೋಲ್ಡೋಟಾ ಕಂಪನಿ
ಇಲ್ಲ, ರೈತರ ಮಕ್ಕಳ ಹಕ್ಕುಗಳನ್ನ ಕಿತ್ಕೊಳ್ತಕ್ಕಂಥದ್ದು, ಹತ್ತಿಕ್ಕತಕ್ಕಂಥದ್ದು ಪ್ರಯತ್ನವನ್ನ ಮಾಡಬಾರ್ದು. ಯಾವ ಹೋರಾಟಗಾರರು ಆ ಒಂದು ಪ್ರಯತ್ನ ಮಾಡ್ತಾ ಇದ್ರೆ ಅದನ್ನ ಮಾಡಬಾರ್ದು ಅಂತಂದು ಹೇಳ್ಬಿಟ್ಟು ತಮ್ಮಲ್ಲಿ
ಆಯ್ತು ಮೇಡಮ್. ಕಾರ್ಖಾನೆ ಸ್ಥಾಪನೆ ಆದ್ರೆ ಕೊಪ್ಪಳ ಜಿಲ್ಲೆಯಾದ್ಯಂತ 25-30 ಸಾವಿರ ಜನರಿಗೆ ಉದ್ಯೋಗ ಸಿಗುತ್ತೆ ಮೇಡಮ್. ಯಾರು ಉದ್ಯೋಗ ಕೊಡ್ತಾರನ್ರಿ ಮೇಡಮ್? ಯಾರು ಉದ್ಯೋಗ ಕೊಡಲ್ಲ. ದಯವಿಟ್ಟು ಕಾರ್ಖಾನೆ ಸ್ಥಾಪನೆ ಆದ್ರೆ ವಿದ್ಯಾವಂತರಿಗೆ ಯಾರು ಸರ್ಕಾರ
ನಾವು ನ್ಯಾಯ ಸಿಗೋವರಿಗೆ ನಿರಂತರವಾದಂತಹ ಧರಣಿಯನ್ನ ಹಾಕಿಕೊಂಡಿದ್ದೇವೆ. ನಿನ್ನೆ ಕೂಡ DC ಆಫೀಸಲ್ಲಿ ಹಾಕಿದ್ವಿ. ನಮ್ಮ DC ಅವರು ನಮ್ಮನ್ನ ಅಲ್ಲಿ ತಾಕೀತು ಮಾಡಿ ನಮ್ಮನ್ನು ಎದುರಿಸಿ ಈ ಕಡೆ ತಹಸೀಲ್ದಾರ್ ಆಫೀಸ್ ಕಡೆ ಈ ಕಡೆ ಕಳಿಸಿದ್ದಾರೆ. ಬಂದು ನೀವು ಟೆಂಟ್ ಕೇಳಬೇಕಂತ ಹೇಳ್ಬಿಟ್ಟು. ಯಾಕೆ ರೈತರ ಮಕ್ಕಳಿಗೆ ಬೆಲೆನೇ ಇಲ್ವಾ? ನಾವು ಪರ್ಮಿಷನ್ ತೆಗೆದುಕೊಂಡಿದ್ದೇವೆ, CPI ಅವ್ರ ಕಡೆಯಿಂದ ಪರ್ಮಿಷನ್ ತೆಗೆದುಕೊಂಡಿದ್ದೇವೆ. ಅವರು ಜಿಲ್ಲಾಧಿಕಾರಿಗಳ ಮುಂಭಾಗದಲ್ಲಿ, ಅವರ ಆವರಣ ಮುಂಭಾಗದಲ್ಲಿ ಹಾಕ್ರಿ ಅಂತಂದು ಅವ್ರು ಹೇಳಿದ್ದಾರೆ. ಅದನ್ನ ಹೇಳಿದ್ರು ಕೂಡ ನಮಗೆ ಬಂದ್ಬಿಟ್ಟು ತಾಕೀತು ಮಾಡಿ, ನೀವು ಒಂದ್ ವೇಳೆ ಕೇಳ್ತಾ ಇದ್ರಪ್ಪ ಟೆಂಟ್ 15 ನಿಮಿಷ ಟೈಮ್ ಕೊಡ್ತೀವಿ, ನಿಮ್ಮನ್ನ ನಾವು ಇದನ್ನ ಮಾಡಿಬಿಡ್ತೀವಿ,
ಅರೆಸ್ಟ್ ಮಾಡ್ತೇನೆ ಅಂತ
ದೌರ್ಜನ್ಯ ಮಾಡಿ ನಮ್ಗೆ ಇಲ್ಲಿ ಹಾಕಿದ್ರು. ಏನು ಇದು ಎಲ್ಲ?
ಮಾಡಪ್ಪಾಜಿ, ಮಾಡ್ರಿ. ಅದು ಏನೈತಿ ಮೇಡಮ್ ಅವರು ಸರ್ಕಾರ ಕೊಡ್ತಾರೆ.
ಈಗ ಪ್ರಶ್ನೆ ಹಾಕಿ ಅಲ್ಲಿ ಏನ್ ಬರ್ತದ, ಸಚಿವರಿಂದ ಏನ್ ಸ್ಪಷ್ಟನೆ ಬರ್ತದ?
ನಮಗೆ ನ್ಯಾಯ ಸಿಗೋವರೆಗೆ ನಾವು ನಿರಂತರವಾದಂತ ಧರಣಿಯನ್ನ
ಈಗ ನಾನು ಸರ್ಕಾರಕ್ಕಂತ ಹೇಳ್ಬೇಕಾ? ಅಲ್ಲಿ ಆ ತರ ನಡೀತಾ ಇದೆ, ಇಲ್ಲಿ ಈ ತರ ನಡೀತಾ ಇದೆ. ಅಲ್ಲಿ ಪರ ವಿರೋಧ ನಡೀತಾ ಇದೆ ಜಿಲ್ಲೆ ತಾಲೂಕಿನಲ್ಲಿ, ಕೊಪ್ಪಳ ಇದ್ರಲ್ಲಿ. ಈ ರೈತರು ಈ ಕೆಲವು ಜನ ಈ ರೀತಿ ಹೇಳ್ತಾರ. ನಾ ಎಲ್ಲ ವಿಷಯ
ವಿರೋಧ ಮಾಡ್ತಕ್ಕಂಥವ್ರ ಬಗ್ಗೆ ನಮಗೆ ಅಭ್ಯಂತರ ಇಲ್ಲ. ಅವರಿಗೆ ಅವಕಾಶ ಇದೆ, ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಭೂಮಿ ಕಳೆದುಕೊಂಡಂತವ್ರು ನಾವು. ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು, ರೈತರ ಮಕ್ಕಳ ಪರವಾಗಿ. ಹಾಗಾದ್ರೆ ನಮ್ಮ ಜಮೀನನ್ನು ಯಾಕೆ ತೆಗೆದುಕೊಳ್ಬೇಕು ಅವರು? ಅವತ್ತೇ ಪರಾಮರ್ಶೆ ಮಾಡ್ಬೇಕಾಯ್ತು. 20 ವರ್ಷ ಇರ್ಲಾರ್ದಂತ ಹೋರಾಟ ಇವಾಗ ಯಾಕೆ? ಏನ್ ಮಾಡ್ತಾ ಇದ್ರು?
ನಾನು ಸರ್ಕಾರಕ್ಕೆ ಕೇಳ್ಬೇಕಾ, ಸಚಿವರಿಗೆ? ಅದನ್ನ ಕೇಳಿದ್ಮ್ಯಾಗ ಅದ್ ಏನ್ ಸಂದೇಶ ಅದ ನಿಮ್ಗೆ?
ರೈತರ ಮಕ್ಕಳ ಹಕ್ಕುಗಳನ್ನ ಕಿತ್ಕೊಳ್ತಕ್ಕಂಥದ್ದು, ಹತ್ತಿಕ್ಕತಕ್ಕಂಥದ್ದು ಪ್ರಯತ್ನವನ್ನ ಮಾಡಬಾರ್ದು.
ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ?
ಅಲ್ಲಿ ಆ ತರ ನಡೀತಾ ಇದೆ, ಇಲ್ಲಿ ಈ ತರ ನಡೀತಾ ಇದೆ.
ರೈತರ ಗೋಳು ಕೇಳುವವರು ಯಾರು?
ಪ್ರಾರಂಭ ಆಗಲಾರದ ಕಂಪನಿ ವಿರುದ್ಧ ಹೋರಾಟ ಯಾಕೆ?
ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ? ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ?
ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು, ರೈತರ ಮಕ್ಕಳ ಪರವಾಗಿ. ಹಾಗಾದ್ರೆ ನಮ್ಮ ಜಮೀನನ್ನು ಯಾಕೆ ತೆಗೆದುಕೊಳ್ಬೇಕು ಅವರು?
ಹೇಳ್ರಿ.
ಅವತ್ತೇ ಪರಾಮರ್ಶೆ ಮಾಡ್ಬೇಕು. 20 ವರ್ಷ ಇರಲಾರ್ದಂತ ಹೋರಾಟ ಇವಾಗ ಯಾಕೆ?
ರೈತರ ಗೋಳು ಕೇಳುವವರು ಯಾರು?
ರೈತರು ರೈತರ ಮಕ್ಕಳಿಗೆ ಬೆಲೆನೇ ಇಲ್ವಾ? ರೈತರು ರೈತರ ಮಕ್ಕಳಿಗೆ ಬೆಲೆನೇ ಇಲ್ವಾ?